ಮಂಡ್ಯ ತಾಲೂಕಿನ ಭೂತನಹೊಸೂರು ಗ್ರಾಮದಲ್ಲಿ ರಸ್ತೆ ಡಾಂಬರೀಕರಣಕ್ಕೆ ಹಾಗೂ ವಿವಿಧ ಅಭಿವೃದ್ಧಿ ಕಾಮಗಾರಿಗೆ ಶಾಸಕ ರಮೇಶ್ ಬಾಬು ಬಂಡಿಸಿದ್ದೇಗೌಡ ಗುದ್ದಲಿ ಪೂಜೆ ನೆರವೇರಿಸಿದರು. ಸುಮಾರು 1 ಕೋಟಿ ವೆಚ್ಚದ ಅಭಿವೃದ್ಧಿ ಕಾಮಗಾರಿಗೆ ಪೂಜೆ ಸಲ್ಲಿಸಿ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಇಂದು ವಿವಿಧ ಅಭಿವೃದ್ಧಿಗೆ ಚಾಲನೆ ಕೊಡಲಾಗಿದೆ. ಇನ್ನು ಹೆಚ್ಚು ಹೆಚ್ಚು ಅಭಿವೃದ್ಧಿ ಕಾರ್ಯಕ್ರಮವನ್ನ ನಮ್ಮ ಸರ್ಕಾರ ಮಾಡ್ತಿದೆ. ವಿದ್ಯುತ್ ಸಮಸ್ಯೆ ಇದೆ, ಇದನ್ನ ಸರಿಪಡಿಸುವ ಕೆಲಸ ಮಾಡ್ತೇನೆ ಎಂದರು.
ಇವತ್ತು ಕಿರಗಂದೂರಿನಲ್ಲಿ ಜಲ್ ಮಿಷನ್ ಇದರಲ್ಲಿ ಒಂದು ಆ ಊರಿನ ಕುಡಿಯೋ ನೀರಿನ ಅಭಿವೃದ್ಧಿಗೆ ಗುದ್ಲಿ ಪೂಜೆ ಹಾಗೂ ಟ್ಯಾಂಕ್ ಕಟ್ಟಡ ಮಾಡೋಕ್ಕೆ ಗುದ್ಲಿ ಪೂಜೆ. ಮಾದೇಪುರ ಗ್ರಾಮದಲ್ಲಿ ಸೆಕ್ಷನ್ ಆಫೀಸು ಹೊಸದಾಗಿ ಪ್ರಾರಂಭ ಮಾಡಿದ್ವಿ. ಹೊಸದಾಗಿ ಅಂದರೆ ಸೆಕ್ಷನ್ ಆಫೀಸ್ ಇರಲಿಲ್ಲ ಅಲ್ಲಿ KEBಲಿ KEB section office open ಮಾಡಿದ್ವಿ. ಇಲ್ಲಿ ಒಂದು ಏನು ಮುಖ್ಯ ರಸ್ತೆ ಹಿಂದೆ ಮಾಡಿದ್ದು ಏನು ಮಂಡ್ಯದಿಂದ KM ದೊಡ್ಡಿಗೆ ಹೋಗ್ತಕ್ಕಂಥದ್ದು ಇನ್ನೊಂದು ಕೋಟಿ ವೆಚ್ಚದಲ್ಲಿ ಅದನ್ನು ಸಹ ಪ್ರಾರಂಭ ಮಾಡಿದ್ದೀವಿ. ಇನ್ನು ಊರಿನ ಅಭಿವೃದ್ಧಿ ಬಗ್ಗೆ ಏನು ಹೇಳ್ತಾರೆ, ಆ ಹಿರಿಯರು ಏನು ಹೇಳ್ತಾರೆ ಅವೆಲ್ಲ ಸೇರಿ ಮಾಡ್ತೀವಿ. ಜನರ ಸರ್ಕಾರ ಈಗ ಜನಪರವಾಗಿದೆ, ಕೆಲಸ ಮಾಡ್ತಾಯಿದೆ, ಕೆಲಸ ಇಲ್ಲ ಮಾಡ್ತಾಯಿಲ್ಲ ಅನ್ನೋದಕ್ಕೆ ಒಂದು ಸಾಕ್ಷೀಭೂತವಾಗಿ ಇವೆಲ್ಲ ಕೆಲಸ ಮಾಡ್ತೀವಿ. ಜನಪರವಾಗಿದ್ದು ಇದು 1 ಕೋಟಿ ವೆಚ್ಚದಲ್ಲಿ ಮಾಡ್ತಾಯಿದ್ದೀವಿ.
ಎಷ್ಟು ಕೋಟಿ ವೆಚ್ಚದ?
ಬೆಳಗ್ಗೆ ಒಂದು 2-3 ಕೋಟಿ ವೆಚ್ಚದಲ್ಲಿ ಕಿರಗಂದೂರು ಗ್ರಾಮದ ಜಲ ಮಿಷನ್ನ ಕಾಮಗಾರಿಗೆ ಚಾಲನೆ ಕೊಟ್ಟಿದ್ದೀವಿ. ಸೆಕ್ಷನ್ ಆಫೀಸ್ ಓಪನ್ ಮಾಡಿದ್ವಿ. ಅಂದರೆ ಅಲ್ಲಿ ಸೆಕ್ಷನ್ ಆಫೀಸೇ ಇರಲಿಲ್ಲ, ಅವರು ಅರಕೆರೆಗೆ ಬರಬೇಕಾಗಿತ್ತು. ಮಹದೇವಪುರ ಮತ್ತು ದರ್ಸ್ಕುಪ್ಪಲ್ಲಿ ಹೊಸದಾಗಿ ಸೆಕ್ಷನ್ ಆಫೀಸ್ಗಳ ಪ್ರಾರಂಭ ಮಾಡಿ ಅಲ್ಲೇ JE ಇರೋ ಥರ ವ್ಯವಸ್ಥೆ ಮಾಡಿದ್ವಿ. ಮತ್ತು ಕಾಮಗಾರಿಗಳೆಲ್ಲ ಪ್ರಾರಂಭ ಮಾಡ್ತಾಯಿದ್ವಿ. ಅದು ಏನಾಗ್ತದೆ, ಈ ವಿದ್ಯುತ್ ಅವಘಡಗಳಾಗಬಾರ್ದು ಅನ್ನುವಂಥ ಒಂದು ದಿಕ್ಕಲ್ಲಿ ನಾವು ಭಾಳ ಶೀಘ್ರಗತಿಯಿಂದ ನಾವೆಲ್ಲ ಮಾಡಿ ಮುಂಜಾಗ್ರತೆ ಕ್ರಮ ಮಾಡ್ತಾರೆ. ಸ್ವಲ್ಪ ಏನು ನಮ್ಮ ರೈತರದ್ದೊಂದು 7 ಅವರ್ಸು ಕರೆಂಟ್, 7 ಗಂಟೆ ಕರೆಂಟ್ ಕೊಡಬೇಕು, ಮತ್ತು ಮಳೆ ಬಿದ್ದರು ಬಿದ್ದ ತಕ್ಷಣ ಕರೆಂಟ್ ಆಫ್ ಮಾಡ್ತಾರೆ ಅನ್ನುವಂಥದ್ದನ್ನು ನಾನು ಬೆಳಗ್ಗೆ ನಮ್ಮ MD ಅವರೆಲ್ಲ ಕೂತು ಮಾತಾಡಿ ಈ ಥರದ್ದೆಲ್ಲ ಆಗ್ತಾಯಿದೆ, ಅವೆಲ್ಲ ಆಗ್ದಿದಂಗೆ ನೋಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀವಿ. ಎಲ್ಲರ ಒಂದು ಕಡೆ ಆದಂಥ ಸಮಯದಲ್ಲಿ ಎಲ್ಲರೂ ಭಯದಿಂದ ಅವರು ತೆಗಿತಾ ಇರಬೇಕು ಅಂತ ಅನಿಸುತ್ತೆ. ಅವರೆಲ್ಲ ಕೂತು ಚರ್ಚೆ ಮಾಡಿ ಸಮಸ್ಯೆನ ಬಗೆಹರಿಸೋಣ.
ಇದೇ ವೇಳೆ ಶಾಸಕರ ಬಳಿ ರೈತರು ವಿದ್ಯುತ್ ಸಮಸ್ಯೆ ಬಗ್ಗೆ ಹೇಳಿಕೊಂಡರು.
ಹೇಳಿ ಹೋಗ್ತದೆ.
ಸಿಂಪಲ್ ಮಳೆ ಊದಿದ್ದು ಬೆಳಗಾನ ಕರೆಂಟ್ ಕೊಂಡಿಲ್ಲ.
ಅಲ್ಲ ಹೇಳಿ, ಕರೆ ಇದಕ್ಕಲ್ಲ, ಆಗಿನಿಂದ ಹಂಗೇನೆ 3 ಗಂಟೆ ಕರೆಂಟು. ಹೇಳಿ ಅವ್ರಿಗೆ, ನಿಮ್ಮ KBG ಅವ್ರಿಗೆ ಹೇಳಿ. ಯಾರಿಗೆ ಹೇಳುವ? ನಿಮ್ಗೆ ಹೇಳ್ದೆ ಯಾರಿಗೆ ಹೇಳುವ ನಾವು?
ಇದು ಎಲ್ಲ ಗಂಧಕಡೆ ಇತ್ತು.
ಹಾಂ,
ಸ್ವಲ್ಪ ಆ ಕಡೆ ನಡೀರಿ ಅಣ್ಣ.
ಸಮಸ್ಯೆ ಹೇಳಿ ಈಗ ನೀವು ಏನಾರು ಒಂದು ಹೇಳಿ.
ಅರೆ ಹಿಂದಕ್ಕೆ ಹೋಗುವಂಥರ ಗಡಿಯಪ್ಪ ಬನ್ನಿ.